ತುಂಬಾ ಕಡೆ ಹೋಗಿದ್ದೀರಾ, ತುಂಬಾ ಕಡೆ ಎಲ್ಲ ವಿಚಾರಿಸಿದ್ದೀರಾ, ಆದ್ರೂ ಏನು ಗೊತ್ತಾಗದಲ್ಲೇ ಇರೋಂಥ ಒಂದು ಸತ್ಯ ನಿನ್ನೆ ಈ ಕ್ಷೇತ್ರದಲ್ಲಿ ನಿಮಗೆ ಗೊತ್ತಾಗಿದೆ.
ಹೋಗಿದ್ದಿ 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 ಹ್ಞೂ ಹೌದು
ಏನದು ಸರ್?
ನಾವು ಪ್ರತ್ಯಕ್ಷವಾಗಿ ನೋಡಿ ಇಲ್ಲಿ ಆ ದೇವರೇ ಪ್ರತ್ಯಕ್ಷವಾಗಿ ಬಂದಾಗಿಂದ ನಮಗೆ ಅದು ಅರಿವಾಯ್ತು.
ಹೌದು. ಹಾಂ, ನಮ್ಮಮ್ಮ ಇಲ್ಲೇ ಅವಳೆ.
ಬೇರೆ ಕಡೆ ಎಲ್ಲೆಲ್ಲೋ ಏನೇನೋ ಹೋಗಿದ್ದು,
ಮಗ ಏನಾಗುತ್ತೋ ಅನ್ನೋದು, ಯಾರೇನೇನು ಹೇಳ್ತಾರೆ ಅದನ್ನೆಲ್ಲ ಕೇಳೋದು, ಎಲ್ಲಿ ಬೇಕು ಅಲ್ಲೇ ಕರ್ಕೊಂಡು ಹೋಗೋದು, ಹಿಂಗೆಲ್ಲ ಹಿಂಸೆ ಕೊಟ್ಬಿಟ್ಟಿದೀವಿ ಅದಕ್ಕೆ.
ಹ್ಮ್ ಏನಾಗಲ್ಲ, ಅಮ್ಮ ಇದ್ದಾರೆ, ಕಾಪಾಡ್ತಾರೆ ನಿಮ್ಮನ್ನ. ಯಾವ ರೀತಿ ನಿಮ್ಮನ್ನ ರಕ್ಷಣೆ ಮಾಡ್ಬೇಕು.
ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಎಪಿಸೋಡ್ಗಳನ್ನು ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಪೂರ್ತಿ ವಿಡಿಯೋವನ್ನು ನೋಡೋಣ.
ನಿನ್ನೆ ಈ ಕ್ಷೇತ್ರಕ್ಕೆ ಬಂದಾಗ ನಿಮ್ಗೆ ಏನ್ ಅನುಭವ ಆಯ್ತು, ಏನಾಯ್ತು?
ಒಳ್ಳೇದಾಗಿದೆ, ಮನಸ್ಸು ನೆಮ್ಮದಿ ಆಯಿತು. ತಾಯಿ ನಮ್ಮಮ್ಮ ನಮ್ಮನ್ನ ರಕ್ಷಣೆ ಕೊಟ್ಲು, ನೆಮ್ಮದಿ ಆಯಿತು. ಇನ್ನು ಯಾವಾಗೂ ಏನೇ ಕಷ್ಟ ಬರಲಿ ಇಲ್ಲಿಗೇ ಬರಬೇಕು ಅನ್ನಿಸ್ತಾ ಐತಿ ನಮಗೆ. ಇಲ್ಲೇ ಇದ್ಬಿಡೋಣ ಅನ್ನೋ ಸಂತೋಷ ಆಗ್ತಾ ಐತೆ. ಆ ತಾಯಿ ನಮ್ಮಮ್ಮ ಕೃಪೆ ಮಾಡ್ಯವಳೆ.
ಏನೇನೋ ಸುಮ್ ಸುಮ್ಮನೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅದು ಮಾಡಿ ಇದು ಮಾಡಿ ಅಂತ ಏನೇನೋ ಮಾಡಿಸಿದ್ರು. ಎಲ್ಲೂ ನಮಗೆ ಯಾವ ಪರಿಹಾರನೂ ಸಿಕ್ಲಿಲ್ಲ. ಇಲ್ಲಿ ಪ್ರತ್ಯಕ್ಷವಾಗಿ ನಾವು ಕಣ್ಣಾರ ನೋಡಿದ ತಕ್ಷಣ ನಮಗೆ ಪರಿಹಾರನೂ ಇಲ್ಲೇ ಸಿಕ್ತು, ಅದ್ರ ಅರಿವೂ ಆಯ್ತು.
ಕಣ್ಣಾರ ಕಂಡ
ದೇವ್ರನ್ನೇ ನಾವು ಇಲ್ಲೇ ಡೈರೆಕ್ಟಾಗಿ ನಾವು ದೇವ್ರನ್ನ ಇಲ್ಲೇ ನೋಡಿದ್ವಿ.
ನಮ್ಮಮ್ಮ ಇಲ್ಲ ಅವಳೆ ಅಂತ ನಾವು.
ಇಷ್ಟು ದಿನ ನಿಮಗೆ ಗೊತ್ತಿರ್ಲಿಲ್ವಾ ಸರ್ ದೇವ್ರಿತ್ತು?
ಇಲ್ಲ ಇಲ್ಲ, ಗೊತ್ತಿಲ್ಲ.
ನಾವು ನಂಬ್ತಿದ್ದು, ಯಾರು ಏನೇ ಹೇಳಿದ್ರು ನಂಬ್ತಿದ್ದೋ, ಎಲ್ಲ ಕಡೆನೂ ಹೋಗ್ತಿದ್ದು, ಎಲ್ಲೂ ಪರಿಹಾರ ನಮ್ಗೇನು ಸಿಕ್ಕಿಲ್ಲ. ಇಲ್ಲಿಗೆ ಬಂದ್ಮೇಲೆ ನಮಗೆ ಏನೋ ಒಂಥರ
ನೆಮ್ಮದಿ, ಶಾಂತಿ.
ಕಣ್ಣು ಬಿಟ್ಟಂಗೆ ಇಲ್ಲೇ ನಮ್ಗೆ ಇಲ್ಲೇ ನಮ್ಗೆ ಏನೋ ಒಂದು ದೀಪ ಬೆಳಕು ಬಂದಂಗೆ ಆಯ್ತು.
ಆ ಮಗುಗೆ ಏನೇನೆಲ್ಲ ಆಗ್ತಿತ್ತು ಸರ್ ಮುಂಚೆ?
ಅವಳಿಗೆ ಬೀಳೋದು, ಏಳೋದು, ಜ್ವರ, ಗಂಟ್ಲು ನೋವು, ತಲೆನೋವು ಭಾರಿ ಅವಳಿಗೆ.
ನಾವು
ಎರಡು ವರ್ಷದಿಂದ ಅವಳಿಗೆ ಹಿಂಸೆ. ನಾವು ಇನ್ನೇನಿಲ್ಲ, ಕೈ ಸೋಸಿ ಬಿಟ್ಟುಬಿಟ್ಟಿದ್ದು. ಈ ಮಗ ನಮ್ಮ ಕೈ ಸಿಗಲ್ಲ ಅನ್ನೋವಷ್ಟು ನಮಗೆ ಅಪನಂಬಿಕೆ ಬಂದ್ಬಿಟ್ಟಿತ್ತು. ನಿನ್ನೆ ಬಂದು ನಮಗೆ ಶಾಂತಿ ನೆಮ್ಮದಿ ಇಲ್ಲೇ ನಮ್ಮಮ್ಮ ಕೊಟ್ಟಿದ್ದಾಳೆ. ಇಲ್ಲೇ ಅಷ್ಟೇ ನೆಮ್ಮದಿಯಾಗಿದೆ ಸ್ವಾಮಿ.
ಒಂದೇ ದಿನ ಬಂದದ್ದು.
ಒಂದೇ ದಿವಸ ನನ್ನ ಮಗಳು ಬಂದಿದ್ದು.
ಇಲ್ಲಿ ಬಂದು ಒಂದೇ ದಿವಸಕ್ಕೆ ನಮ್ಗೆ ಇಲ್ಲಿ ಪರಿಹಾರ ಸಿಕ್ಕೈತೆ.
ರಾತ್ರಿ ಹೊಟ್ಟೆ ತುಂಬ ಊಟ ಮಾಡಿದೆ ಕಣಮ್ಮ ನಾನು, ನೆಮ್ಮದಿಯಾಗಿ.
ನೆಮ್ಮದಿಯಾಗಿ ನೆಮ್ಮದಿಯಾಗಿ ಖುಷಿಯಿಂದ ಯಾವತ್ತು ಎಷ್ಟು ದೇವಸ್ಥಾನಕ್ಕೆ ಹೋದ್ರೂ ಕೂಡ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಅಳ್ತಾನೆ ಹೋಗ್ತಿದ್ದೋ.
ಅಳ್ತಲೇ ಹೋಗ್ತಿದ್ದು.
ನಿನ್ನೆ ಇಲ್ಲಿಗೆ ಬಂದಷ್ಟು ಸಮಾಧಾನ ನಮ್ಗೆಲ್ಲೂ ಆಗಿಲ್ಲ.
ನೀವು ನಿನ್ನೆನೇ ಮೊದಲನೇ ಸಲ ಇಲ್ಲಿ ಕ್ಷೇತ್ರಕ್ಕೆ ಬಂದಿದ್ದು ಸರ್.
ಫಸ್ಟ್ ಟೈಮ್ ನಿನ್ನೆನೆ ಬಂದಿದ್ದು ಇಲ್ಲಿಗೆ.
ಯಾವ ದೇವರು ಆಹ್ವಾನ ಆಗಿತ್ತು ಸರ್?
ಅವ್ರ ಮನೆ ದೇವರು
ಯಾವ ದೇವರು ಅಂತ
ನಮ್ಮ ಅಕ್ಕ ಅವರ ಮಗಳು, ನಮ್ಮ ನಾದ್ನಿ, ನಮ್ಮ ಅವ್ರ ಮದ್ದೂರಮ್ಮ ಅಂತ ಹೇಳಿ ಅವ್ರ ಮನೆ ದೇವರು, ಮನೆ
ಅವ್ರ ಮನೆ ದೇವರೇ.
ಅವ್ರ ಮನೆ ದೇವ್ರೇ ಅವಳಿಗೆ ಒಲವಾಗೈತಿ, ನಮಗ್ ಗೊತ್ತಿಲ್ಲ,
ದೇವರೇ. ಅವರು ಬೇರೆ ರೀತಿನಲ್ಲಿ ಏನೇನೋ ಆಗಿತ್ತು ಅದು. ನಾವು ಪ್ರತ್ಯಕ್ಷವಾಗಿ ಆ ದೇವ್ರನ್ನ ಇಲ್ಲೇ ಬರ್ಸಿ, ಇಲ್ಲೇ ಅವ್ರ ಮೈ ಮೇಲೆ ಏನು ಯಾವ ಥರದ ಮಾಡ್ಬೇಕು ಅದನ್ನ ನಮ್ಮ ಕಣ್ಣಲ್ಲೇ ನೋಡಿಸಿ ಅದಕ್ಕೆ ಇಲ್ಲೇ ಪರಿಹಾರ ಮಾಡಿಕೊಟ್ರು.
ಮಾಡ್ಕೊಟ್ಟಿದ್ದಾರೆ.
ಇಲ್ಲಿ ಏನ್ ಮಾಡಿದ್ರು ಸರ್?
ನಮ್ಮ ಸ್ವಾಮಿಗಳು, ನಮ್ಮ ನಮ್ಮ ತಾಯಿಯವರು ಇಲ್ಲೇ ಅವ್ರನ್ನ ಆಹ್ವಾನ ಮಾಡಿ ನಮ್ಮ ಕಣ್ಣೆದುರಿಗೆ ಅವ್ರನ್ನ ಬರ್ಸಿ, ಏನ್ ನಡೆದೈತೆ, ಏನಾಗಿದೆ, ಇದು ಏನಕ್ಕೆ ನಮಗೆ ಪರಿಹಾರ ಯಾಕೆ ಸಿಗ್ತಾ ಇಲ್ಲ ಬೇರೆ ಕಡೆ ಎಲ್ಲ ಅಂತ ಕೇಳಿದ್ಕೆ ಇಲ್ಲಿ ನಮ್ಮ ಕಣ್ಣೆದುರಿಗೆನೆ ಇಲ್ಲಿ ಪವಾಡ ಮಾಡಿ ನಮ್ಮ
ಸರ್ ಏನ್
ಮೊದ್ಲು ಅದಕ್ಕೇನಂತ ಗಾಳಿ ಪೀಡೆ ಅಂತ ಏನೇನ ತಿಳ್ಕೊಂಡಿದ್ರು ಅವರು.
ಕಣ್ಣೆದುರಿಗೆನೆ
ಹ್ಞೂನಪ್ಪ, ಭಾರಿ ನಾವು ಬೇರೆ ಬೇರೆ
ಕೆಟ್ಟದ್ದು ಗಾಳಿ ಏನತಕ್ಕ ಮೋಹಿನಿ ಏನ ಅಂತ ತಿಳ್ಕೊಂಡಿದ್ರು ಅವರು.
ಕೆಟ್ಟದು ಅಂತ ತಿಳ್ಕೊಂಡಿದ್ದು. ಯಾರ್ಯಾರೋ ಏನೇನೋ ಹೇಳಿದ್ರು ಅದನ್ನೆಲ್ಲ ನಂಬಿದ್ದೋ ನಾವು.
ಹ್ಮ್
ಇದರಲ್ಲಿ ಈ ಜಾಗಕ್ಕೆ ಬಂದ ಮೇಲೆ ಶಕ್ತಿನ ತಕ್ಕದ್ದು ಅವ್ರಿಗೆ ಅರಿವಾಗಿರೋದು. ಅವ್ರಿಗೆ ಗಾಳಿ ಪೀಡೆ ಅಂತ ಹೇಳ್ಬಿಟ್ಟು ಮಸೀದಿ ಒಳಗೆ ಎಲ್ಲಾರ ಹತ್ರನೂ ಪೂಜೆ ಎಲ್ಲ ಥರದ್ದು ಮಾಡಿಸ್ಬಿಟ್ಟಾರೆ ಆ ಮಂಗಳನ.
ಅವನು ಎಲ್ಲ
ಇದರಲ್ಲಿ ಇವ್ರ ದೇಹದಲ್ಲಿ ಆಗ್ತಾರ ವರ್ತನೆನೇ ಬೇರೆ. ಅವ್ರಿಗೆ ಬರ್ತಾರದು ಇಲ್ಲಿ ಏನಾಯ್ತು, ಅಮ್ಮ ಬಂದು ಗುರ್ತಿಸಿದ ಮೇಲೆ ಅವ್ರಿಗೆ ಜ್ಞಾನೋದಯ ಆಗಿರೋದು.
ಅದು ಮಾಡ್ದಂಗ್ ಮಾಡ್ದಂಗ್ ಜಾಸ್ತಿನೇ ಆಗ್ತಾ ಇತ್ತು.
ಹ್ಮ್ ಅಮ್ಮ ಏನ್ ಜ್ಞಾನ ಕೊಟ್ಟ ಮೇಲೆ ಇವ್ರಿಗೆ ಶಕ್ತಿ ಏನು, ಇವರಲ್ಲಿ ದೇಹದೊಳಗೆ ಇರೋದು ಯಾವ್ದು ಇದನ್ನ ಅನ್ನತಕ್ಕದನ್ನ ಅಮ್ಮ ಗುರ್ತಿಸಿದ ಮೇಲೆ ಅವ್ರಿಗೆ ನೆಮ್ಮದಿ ಆಗೋರು, ಅಚ್ಚುಕಟ್ಟಾಗಿ ಜೀವನನೂ ಅವರು ಸಾಕ್ಷಿ ಅದನ್ನ ಮಾತಾಡ್ತಾರೆ.
ಯಾವ್ದೋ ದುಷ್ಟಶಕ್ತಿ ಮಗು ಮೇಲೆ ಇದಾಗಿದೆ ಅಂತ ಹೇಳಿ ಹೇಳಿದ್ರು, ಅದು ಬಿಟ್ಟು ಹೋಗ್ತಾ ಇಲ್ಲ ಅಂತ ಹೇಳಿದ್ರು.
ಶಕ್ತಿ ಆಗತ್ತೆ, ಮಗ ಬಿಟ್ಟು ಹೋಗಲ್ಲ.
ಏನೇನೋ ಮಾಡಿದ್ರು, ಏನೇನೋ ಕಟ್ಟೊಡೆಯೋದು ಅದು ಇದು ಏನೇನೋ ಮಾಡಿದ್ರು, ಯಂತ್ರಗಳು ಮಂತ್ರಗಳೆಲ್ಲ ಮಾಡಿದ್ರು.
ಮಾಡಬಾರದೇ ಎಲ್ಲ ಮಾಡ್ಸಿದ್ದು ಸ್ವಾಮಿ, ಗೊತ್ತಿಲ್ಲ.
ಆದ್ರೆ ನಮ್ಗೆ ಯಾವ ಎಲ್ಲೂ ಪರಿಹಾರ ಸಿಕ್ಕಿಲ್ಲ.
ಎಲ್ಲೆಲ್ಲಿ ಹೋಗಿದ್ರಿ ಸರ್ ನೀವು ಪರಿಹಾರಕ್ಕೋಸ್ಕರ?
ನಾವು
ನಾವು ಅಂದ್ರೆ ತುಮಕೂರಲ್ಲಿ ಹೋಗಿದ್ದು, ಎಲ್ಲ ಮುಸ್ಲಿಮ್ಸ್ ಹತ್ರ ಮಸೀದಿಗಳಿಗೆ ಹೋಗಿದ್ದು, ಕೆಲವು
ಏ
ಆಮೇಲೆ
ಮಂತ್ರಿಕರ ಹತ್ರ ಹೋಗಿದ್ದು, ಎಲ್ಲೂ ನಮ್ಗೆ ಏನೂ ಆಗಿಲ್ಲ. ಸುಮಾರು ಒಂದ್ ಕಡೆ ಎರಡ್ ಕಡೆ ಅಂತ ಎಲ್ಲ ಹೇಳೋದಕ್ಕೆ
ಬಾರಿ ಬಾರಿ ಊರುಗಳು
ಎಲ್ಲಾ ಹಾಕ್ಯಾರೆ.
ಸುಮಾರು ಒಂದು ಇಪ್ಪತ್ ಮೂವತ್ತು ಕಡೆ ಹೋಗಿದೀವಿ, ಎಲ್ಲೂ ನಮ್ಗೆ ಯಾವ ಪರಿಹಾರ ನಮ್ಗೆ ಇನ್ನೂ ಹೋದಾಗೆಲ್ಲ ನಮ್ಗೆ ಇನ್ನೂ ದುಃಖ ಜಾಸ್ತಿ ಮಾಡ್ಕೊಂಡು ಬಂದಿದೀವಿ, ಭಯವಾಗಿ ಬಂದಿದೀವಿ ಹೊರತು ನೆಮ್ಮದಿಯಾಗಿ ಯಾವತ್ತೂ ಬಂದಿಲ್ಲ.
ಹೋಗಿದ್ವಿ. ಭಯ ಹುಟ್ಸ್ ಕಳಿಸ್ತಿದ್ರು, ಬಂದಿರ್ಲಿಲ್ಲ.
ಎಲ್ಲಿ ಕೇಳಿದ್ರು ಎಲ್ಲ ಬರೀ ದುಷ್ಟಶಕ್ತಿ ಅಂತಾನೆ ಹೇಳ್ತಾರೆ
ದೃಷ್ಟ ಶಕ್ತಿ ಅಂತಾನೆ ಹೇಳಿದ್ದು.
ಹಾ ಹೌದು,
ಒಂದೂರು ಒಬ್ರು ಹುಡುಕ್ ಕೊಟ್ಟಿರ್ಲಿಲ್ಲ ಯಾವ್ದು.
ಮತ್ತೆ ಪರಿಹಾರ ಎಷ್ಟು ಕೊಟ್ಟಾರ ಕೇಳ್ರಿ ಹಂಗೆ.
ಹ್ಮ್ ಪರಿಹಾರ ಬೇಕಾದಷ್ಟು ಸ್ವಾಮಿ ಇಲ್ದಿದ್ದೆ.
ಅಲ್ಲ, ಇಲ್ಲಿಗೆ ಪರಿಹಾರ ಮಾಡಿದ್ ನಮ್ಗೆ ಏನ್ ಕೊಟ್ಟಾರ?
ಇಲ್ಲ ಕಣಪ್ಪ, ನಾವೇನು ಕೊಟ್ಟಿಲ್ಲ, ಶರಣಾಗತ್ರ ಆಗಿದೀವಿ ಅಷ್ಟೇನೆ, ನಾವೇನು ಕೊಟ್ಟಿಲ್ಲ ನಮ್ಮ
ಏನೂ ಇಲ್ಲ ನಮ್ಗೇನ್ ಆ ಥರ ಏನಿಲ್ಲ.
ಹಾ, ಜನಕ್ಕೆ
ಸರ್.
ಅಮ್ಮಂಗೆ.
ತುಂಬಾ ಕ್ಷೇತ್ರದಲ್ಲಿ ಈ ತರ ಎಲ್ಲ ಜನಕ್ಕೆ
ಏನಂತಾರೆ,
ಹ್ಮ್
ಅಷ್ಟು ಇಷ್ಟು ದುಡ್ಡು
ಈ ಏನೋ ಇರೋ ಏನೋ ಒಂದು ಸಮಸ್ಯೆ ಇರುತ್ತೆ ಅವ್ರಿಗೆ, ಬೇರೆ ತರ ತಪ್ಪು ತಿಳುವಳಿಕೆಗೆ ಇದ್ ಮಾಡಿ ಅವ್ರ ಮನಸ್ಸುಗಳಿಗೆ ಬೇಜಾರು ಮಾಡಿ ಈ ತರ ಎಲ್ಲ ಇದಾಗಿರುತ್ತೆ.
ಹ್ಮ್ ಹಾಗೆ
ನಿಮ್ ತರ ತುಂಬಾ ಜನ ನೊಂದಿ ತುಂಬಾ ಜನ ಈ ತರ ಅಲ್ದಾಡ್ತಿರ್ತಾರೆ, ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಾವ್ ಇದನ್ನೇ ಹೇಳ್ತೀವಿ ಸ್ವಾಮಿ, ಇದನ್ನೇ ಹೇಳಿ ನಮಗೆ ಕಷ್ಟ ಇರೋರ್ನ ಇಲ್ಲಿ ಕರ್ಕೊಂಬರ್ತೀವಿ. ಅವ್ರ ಕಷ್ಟ ಬಗೆಹರಿದ್ರೆ ಅವರು ನಮ್ಮನ್ನ ಖರ್ಚು ಖರ್ಚು ಬಿಡಿ ಸ್ವಾಮಿ, ಗೊತ್ತೇ ಇಲ್ಲ.
ನಿಮ್ದು ಖರ್ಚು ಎಷ್ಟು ಖರ್ಚು ಮಾಡಿದ್ರಿ ಹೇಳ್ರಿ ಅಮ್ಮಾರೆ ನೀವು? ಅಮ್ಮಗಾಗಿ ಇಲ್ಲಿ ಏನಾರ ದುಡ್ಡು ಖರ್ಚು ಏನಾರ ಮಾಡಿದ್ರೆ ಎಲ್ಲದನ್ನು
ಇಲ್ಲ ಸ್ವಾಮಿ,
ಯಾವ ಒಂದ್ ರೂಪಾಯಿ
ಮಾಡ್ದಂಗೆ.
ಏನಾದ್ರು ಬೇಡಿಕೆ ಏನಾದ್ರು ಇತ್ತಾ ಸರ್?
ದುಡ್ಡುನು ನಾವು ಒಂದ್ ರೂಪಾಯಿ ದುಡ್ಡು ಇಲ್ಲಿಂದ ಏನು ಖರ್ಚು ಮಾಡಿಲ್ಲ.
ಖರ್ಚು ಮಾಡಿಲ್ಲ. ಖರ್ಚು ಮಾಡಿರೋ ತಾವೇನು ಸಿಕ್ಕೇ ಇಲ್ಲ ನಮ್ಗೆ,
ಯಾವ ಒಂದ್ ರೂಪಾಯಿ ಕೇಳಿಲ್ಲ, ಏನು ಕೇಳು ಇಲ್ಲ ನಮಗೆ. ಏನು ಏನು ಇಲ್ದಲೇನೆ ಇಲ್ಲಿ ನಮಗೆ ಇಷ್ಟೊಂದು ಖುಷಿಯಾದ ಭಾಗ್ಯ ಸಿಕ್ಕೈತೆ ನಮ್ಗೆ.
ಸಿಕ್ಕೈತಿ.
ನಾವು ಆ ಸಂತೋಷ ನಿನ್ನೆಯಿಂದ ನಮ್ಗೆ ಇದ್ ಮಾಡಕ್ಕೆ ಆಗ್ತಾ ಇಲ್ಲ.
ಹಾ,
ಬೇರೆ ಕಡೆ ಸಾವಿರಾರು ರೂಪಾಯಿ ಖರ್ಚು ಖರ್ಚು ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಗಟ್ಲೆ ಆ ದುಡ್ಡು ಸಿಕ್ಕಾಪಟ್ಟೆ ಖರ್ಚು ಮಾಡಿದೀವಿ.
ಇಲ್ಲಿ ಏನೇನು
ಆದ್ರೂನು ಕೂಡ ನಾವು ಅಲ್ಲಿಂದ ಹೋಗ್ಬೇಕಾದ್ರೆ ದುಃಖದಿಂದ ಹೋಗಿದೀವಿ.
ಅಳ್ತಾನೆ ಹೋಗಿದೀವಿ ಮನೆಗೆ,
ಇಲ್ಲಿ ಒಂದ್ ರೂಪಾಯಿನೂ ಕೊಟ್ಟಿಲ್ಲ ನಾವು, ಇಷ್ಟು ಖುಷಿಯಾಗಿದ್ದೀವಿ.
ಸಂತೋಷವಾಗಿ ಹೋಗಿದ್ದೀವಿ ಸ್ವಾಮಿ. ಅಷ್ಟ್ ಸಾಕು ನಮ್ ಭಾಗ್ಯ, ನಮ್ಮ ಅಮ್ಮ ಕೊಟ್ಟಿದ್ದಾಳೆ.
ಹ್ಮ್.
ಇದು ಯಾಕೆಂದ್ರೆ ಕೆಲವು ಜನಕ್ಕೂ ಒಳ್ಳೇದಾಗಿ ಒಂದು ಅವರು ಕಷ್ಟ, ಎಷ್ಟೋ ಜನಗಳು ಮನೆಯೊಳಗೆ ಇನ್ನು ಈ ತರ ಪೀಡಿತರು ಅವ್ರೆ.
ಹ್ಮ್ ಆಗ್ಲಿ ಕಣಪ್ಪ, ಆಗ್ಲಿ ಆಗ್ಲಿ. ಅವ್ರೆ ಅವ್ರೆ ಅವ್ರೆ
ಇದರಲ್ಲಿ ಸಮಸ್ಯೆ ಅನ್ನತಕ್ಕದ್ದು ಬಾಧೆ ಇದ್ರೆ ಇದು ಸಮಸ್ಯೆ ನೋವು ತಿಂತಾರೆ ಜನ ಅವ್ರು ಇನ್ನೂನೆ.
ಹಾ ಅವ್ರೆ ಅವ್ರೆ ಕಣಪ್ಪ, ತುಂಬಾನೇ ಇದ್ದಾರೆ.
ಹಾ, ಇದ್ರಲ್ಲಿ ಏನಾಗುತ್ತೆ, ಸ್ವಲ್ಪ ವಿದ್ಯೆ ಕಲ್ತ್ಕೊಂಬಿಟ್ಟು ಏನೈತೆ ಅದ್ರೊಳಗೆ ಎಲ್ಲಾ ತರದ ಪ್ರಯೋಗ ಮಾಡಕ್ ಹೋಗ್ತಾರೆ.
ಹಾ ನಿಜ ನಿಜ,
ಅವ್ರ ಶರೀರದಲ್ಲಿ ಏನು ವರ್ತನೆ ಆಗ್ತದೆ, ಶರೀರದಲ್ಲಿ ಏನೈತೆ ಅದನ್ನ ಫಸ್ಟ್ ಗುರ್ತು ಪತ್ತೆ ಹಚ್ಬೇಕು.
ಗುರ್ತಿಸಿಲ್ಲ.
ಹ್ಮ್ ಈ ಶರೀರದ ಏನ್ ಕಾಯಿಲೆ, ಇದನ್ನ ಮನ್ಸ ಯಾವ ರೀತಿ ಅನ್ನತಕ್ಕ ಸಮಸ್ಯೆನ ಕಂಡಿಡ್ಕೊಂಡಾಗ ಮಾತ್ರ ಅದಕ್ಕೊಂದು ಸಮಸ್ಯೆ ಪರಿಹಾರ ಸಿಗುತ್ತೆ.
ನಿಜ
ಅದನ್ನ ಬಿಟ್ಬಿಟ್ಟು ಏನೈತೆ, ಎಲ್ಲಾರು ದುಡ್ಡು ನಿಮ್ಮಲ್ಲಿ ಬಂದದ್ದೇ ಒಂದು ವೀಕ್ನೆಸ್ ನೋಡ್ಕೊಂಬಿಟ್ಟು ಅದನ್ನೇ ಒಂದು ಭಯ ಹುಟ್ಟಿಸ್ಬಿಟ್ಟು ಅದ್ರಲ್ಲೇ ಸಾವಿರ ಸಾವಿರ ಗಟ್ಲೆ ಲಕ್ಷ ಲಕ್ಷ ಗಟ್ಲೆನೇ ದುಡ್ಡು ಕಿತ್ಕೊಂತಾರೆ ಅನ್ನೋದು ಗೊತ್ತು ನಮ್ಗದು.
ನಿಜ ನಿಜ ನಿಜ. ಹಾ ನಿಜ ಕಣ.
ಆದ್ರೆ ನಾವು ಈ ಕ್ಷೇತ್ರದಲ್ಲಿ ನನ್ನ ಮಾತ್ರ ಯಾವತ್ತು ಅದನ್ನ ಹಣದಿಂದ ನಾನು ಯಾವತ್ತು ಹೋಗಿಲ್ಲ, ಹೋಗೋದು ಇಲ್ಲ. ಇದನ್ನ ನನ್ನ ಇದು ನಮ್ಮ ಪಾಲನೆ, ಅದನ್ನ ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು ಅಷ್ಟೇ.
ಹ್ಮ್
ನಾನು ಹೇಳಕ್ ನಾನು ಬಯಸ್ತೀನಮ್ಮ.
ಹ್ಮ್
ಸರ್ ಈಗ ಹೇಗಿದೆ ಸರ್ ಮಗು?
ಇವಾಗ ನೆಮ್ಮದಿಯಿಂದ ಕಾಲೇಜ್ಗೆ ಹೋಗಿದ್ವಿ, ನಾವು ಮನೆಯಲ್ಲಿ ಆರಾಮಾಗಿದ್ದೀವಿ.
ಪರ
ಡೈಲಿ ಯಾವಾಗ ನಾವು ಕರ್ಕೊಂಡೋಗಿ ಕರ್ಕೊಂಬರ್ಬೇಕಾಗಿತ್ತು ಮಗುನ, ಕರ್ಕೊಂಡೋಗಿ ಭಯ ಇತ್ತು ಯಾವ ಟೈಮಲ್ಲಿ ಏನಾಗುತ್ತೋ ಏನೋ ಅಂತ.
ಭಯ ಇತ್ತಲ್ಲ ಹೋದ್ ಕಡೆ ಬಂದ್ ಕಡೆ.
ಇವಾಗ ನೆಮ್ಮದಿಯಾಗಿ ಆರಾಮಾಗಿ ಅವಳೇ ಹೋಗ್ತಾಳೆ, ಅವಳೇ ಬರ್ತಾಳೆ ಕಾಲೇಜಿಗೆ.
ಸರ್ ನೀವು ಅಮ್ಮನ ಹತ್ರ ಹೇಳ್ತಾ ಇದ್ರಿ, ಕಾಲೇಜಲ್ಲಿದ್ದಾಗ ಪಿ ಜಿಲಿದ್ದಾಗ ಮಗುನೇ ನಡ್ಕೊಂಡು ಹೊಂಟೋಗಿತ್ತು ಸುಮಾರು ದೂರ, ಫ್ರೆಂಡ್ಸ್ನ ಒಬ್ರು ಕರ್ಕೊಂಬಂದ್ರು ಅಂತ.
ಹ್ಮ್ ಕತ್ಲೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ಲು.
ನಾ ಅವಾಗ ಏನಂತ ತಿಳ್ಕೊಂಡಿದ್ರಿ ಸರ್ ನೀವು ದುಷ್ಟಶಕ್ತಿ ಅಂತ?
ಅದೇ ತಿಳ್ಕೊಂಡಿದ್ದೆ, ಅದೇ ತಿಳ್ಕೊಂಡಿದ್ದೆ,
ಯಾವುದೋ ದುಷ್ಟಶಕ್ತಿ ಏನೋ ಅದಕ್ಕೆ ತೊಂದರೆ ಆಗುತ್ತೆ, ಅದು ಆ ಥರನ ಏನೋ ಆಕರ್ಷಣೆ ಮಾಡ್ತೈತೆ ಅಂತ ಹೇಳ್ಬಿಟ್ಟು ನಾವು ಮಾಂತ್ರಿಕರಿಂದ ಹೇಳಿದ್ದನ್ನ ಅದ್ ನಾವು ಅದನ್ನೇ ತಿಳ್ಕೊಂಡು ಅದನ್ನೇ ಮನ್ಸಲ್ಲಿ ಇಟ್ಕೊಂಡಿದ್ದು.
ಅದೇ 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 ಗಟ್ಟಿ ಮಾಡ್ಕೊಂಡ್ಬಿಟ್ಟಿದ್ದೆ.
ನಾವು ಪಿ ಜಿನಲ್ಲಿ ಇಟ್ಟಿದ್ದು, ಕಾಲೇಜಿಗೆ ಅಪ್ ಅಂಡ್ ಡೌನ್ ಮಾಡೋದು ಅಂತ ಹೇಳಿ ದೂರ ಇತ್ತಲ್ಲ, ನಾವು ಪಿ ಜಿನಲ್ಲಿ ಇಟ್ಟಾಗ ತಾನಾಗೆ ಒಬ್ಳೆ ನಡ್ಕೊಂಡು ಹೋಗ್ತಾ ಇದ್ದಂತೆ. ಆವಾಗ ಯಾರೋ ಸ್ನೇಹಿತರು ಹೋಗಿ ಅವ್ರನ್ನ ಎಬ್ಬರಿಸಿ ಬ ಹೊಡೆದು ಒಂದೇಟು ಕೆನ್ನೆಗೆ ಹೊಡೆದ್ಮೇಲೆ ಅವಳಿಗೆ ಎಚ್ಚರಿಕೆ ಆಗಿರೋದು. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅದು ಮಗುಗೆ ಗೊತ್ತಿಲ್ಲ.
ಅಷ್ಟೆಲ್ಲ ಆಗ ಅಷ್ಟು ಕ್ಷೇತ್ರ ಎಲ್ಲ ಇದ್ ಮಾಡಿದ್ರು ನಿಮ್ಗೆಲ್ಲೂ ಪರಿಹಾರ
ನಮ್ಗೆ ಎಲ್ಲಿ ಯಾವ್ದು ಪರಿಹಾರ ಪರಿಹಾರ ಸಿಕ್ಕಿಲ್ಲ.
ಇಲ್ಲ, ಸಿಕ್ಕೇ ಇರ್ಲಿಲ್ಲ,
ನಮಗೆ ಇಲ್ಲಿ ಬಂದ ತಕ್ಷಣನೇ ಕೆಲವು ಕೆಲವೇ ಟೈಮಲ್ಲಿ, ಸ್ವಲ್ಪ ಟೈಮಲ್ಲೇ ನಮಗೆ ಒಳ್ಳೆ ಖುಷಿ, ಇಲ್ಲಿ ಎಷ್ಟು ನೆಮ್ಮದಿ ಸಿಕ್ಕಿದೆ ನಮಗೆ.
ನೆಮ್ಮದಿ ಸಿಕ್ಕಿಲ್ಲ.
ನಮಗೆ
ಅಮ್ಮ ಏನು ಆಹ್ವಾನ ಆಗಿತ್ತು ಮಗು ಮೇಲೆ? ಅಮ್ ಅವ್ರು ಏನಾರು ಹೇಳಿದ್ರ? ಅಮ್ಮ ಏನಾರು ಬಂದು ನಿಮ್ಗೆ ಹೇಳ್ತಾ ಏನ್ ಮಾಡಿ ಅಂತ?
ಹೇಳ್ತಾಳೆ ಅಂತ ಅಮ್ಮ ಹೇಳೈತೆ, ಇನ್ನ ಹೇಳಿಲ್ಲ
ಎಲ್ಲ ತರಕ್ಕೂ ಅಮ್ಮ ಕಟ್ಟಾಕಿ ಇರೋದು ಹೇಳೈತೆ ಸೂಕ್ಷ್ಮ ಬಾಯೊಳಗೆ.
ಬಾಯಲ್ಲಿ.
ಯಾವ ರೀತಿ ಏನೇನೈತೆ, ಯಾರು ಬಂಧಿಸಿದ್ರ ನೀವು ತಪ್ಪು ಮಾಡಿರೋದು ಯಾರಿಗೂ ಇವ್ರಿಗೆ ಗೊತ್ತಾಗಿರಲ್ಲ. ಫಸ್ಟು ಗೊತ್ತಾಗದಲ್ಲ ತಪ್ಪು ಮಾಡಿದ್ದಾರೆ, ಈ ತಪ್ಪನ್ನ ಅವರು ತಿದ್ದಿಸಿ ಹೇಳೈತಿ.
ನಮಗ್ ಗೊತ್ತಿಲ್ಲ ಸರ್, ಗೊತ್ತಾಗಿಲ್ಲ ನಿಜ.
ಅದನ್ನೇನೈತೆ ಅದನ್ನ ತಿದ್ಕೊಂಡು ಮುಂದಕ್ಕೆ ಅದನ್ನ
ನಾವು ದುಷ್ಟಶಕ್ತಿ ಅಂತ ತಿಳ್ಕೊಂಡು ಅದನ್ನ ಆ ತರ ನಾವು ಇದ್ ಮಾಡ್ಕೊತಾ ಇದ್ದ, ನಮಗೆ ಅದು ಗೊತ್ತಿಲ್ಲ.
ಹ್ಮ್ ಮಗಿಗ್ ತೊಂದ್ರೆ ಆಗ್ಬಿಡುತ್ತೆ ಅಂತ ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೋ, ಎಲ್ಲಿ ಕೇಳ್ತಾವ್ರೋ, ಎಲ್ಲಿ ಹೇಳ್ತಾವ್ರೋ ಅವ್ರ ಹತ್ರ ಎಲ್ಲ ಮರೆ ಹೋಗಿದೀವಿ.
ನಮ್ಮ
ಇಷ್ಟು
ಇವ್ರ ಹತ್ರ
ಮನೆ
ಅಂತಲ್ಲ.
ಬಂದಾಗ ನಾವೇನೋ ತಿಳ್ಕೊಂಡ್ರಲ್ಲ,
ನಮ್ಮ ಮನೆ ದೇವ್ರೇ ನಮ್ಗೆ ಈ ತರ ಇದು ಅಂತ ಗೊತ್ತಾಗಿ ಗೊತ್ತು ಮಾಡ್ಸಿದ್ದೆ ಇಲ್ಲಿ.
ಹಾ ಗೊತ್ತಾಗಿಲ್ಲ. ಆ ಅಮ್ಮನೂ ನಮ್ಗೇನು ಹೇಳ್ದಲೆ ನೆನ್ನೆ ಅವಳು ಮೈಮಾಗ್ಯವಳೆ.
ಇವ್ರ ಮನೆ ಒಳಗೆ ಪೂಜ್ಕೊಂಡ್ರ ಅಂತ ದೇವರು, ಇವ್ರ ಮನೆ ವಾಸ ಆಗಿರೋ ದೇವರು, ಇದನ್ನೆಲ್ಲ ಇಲ್ಲಿ ಕಂಡಿಡ್ಕೊಂಡು ಅಮ್ಮನ ಇವ್ರೇನು ಹೇಳಿರಲ್ಲ ನಮ್ಗೆ.
ಹಾ ಹ್ಮ್ ಇಲ್ಲ, ನಾವ್ ಹೇಳಿರ್ಲಿಲ್ಲ.
ಅದನ್ನ ಅಮ್ಮ ಕಂಡಿಡ್ಕೊಂಡು ಅದನ್ನ ಗುರುತು ಪರಿಚಯ ಮಾಡಿ ಅದಕ್ಕೆ ಜ್ಞಾನೋದಯ ಕೊಟ್ಟ ಮೇಲೆ ಇವ್ರಿಗೆ ಏನೈತೆ ಎಲ್ಲಾನ ಇಂತಿಂಥದ್ದೇ ದೇವರು ಇದೇ ತರಕೈತೆ ಅಂತಲೇ ಹೇಳಿದ್ದ ಅಮ್ಮ. ನಾನು
ಅವ್ರ ಮನೆ ದೇವ್ರೇನೆ. ಅವಳು ಅಷ್ಟೇ ಶ್ರದ್ಧೆಯಿಂದ ನನ್ನ ಮಗಳು ಪೂಜೆ ಮಾಡ್ತಾಳೆ. ಊಟ ತಿನ್ನಲ್ಲ. ಅವಳಿಗೆ ಯಾವತ್ತು ಧೂಪ ಹಾಕಿ ಒಂದ್ ಗಂಟೆ ಕೂತ್ಕೊಂಡ್ಬಿಡ್ತಾಳೆ, ಒಂದು ಗಂಟೆ ಆ ಅಮ್ಮನ ಹತ್ರ ಅಷ್ಟೇ ಶ್ರದ್ಧೆಯಿಂದ ಮಾಡ್ತಾಳೆ. ಅದು ಆ ಮಗಿನ ಮೇಲೆ ಅಷ್ಟೊಂದು ಪ್ರೀತಿಯಿಂದ ಆಸೆ ಪಟ್ಟು ಬಂದ್ಬಿಟ್ಟಾಳ.
ಪ್ರೀತಿಯಿಂದ ಅದು ಆಸೆ ಪಟ್ಟೆ ಬಂದ್ರ ಅಂತ ಹೇಳಿದ್ರು.
ಮನೇಲಿ ಭೂ ಯಾವಾಗ್ಲೂ ಪೂಜೆ ನಡೀತದೆ. ಏನಾದ್ರೂ ಅನ್ನ ಅಜ್ಜಮಂದ್ರ ಆಚೆಗಳು ಹೋಗೋದೇ ತಡ ಕೂತ್ಕೊಂಡ್ಬಿಡ್ತಾಳೆ. ನಮ್ಮ ಮನೆಗೆ ಉದ್ಧಾರ ಮಾಡು ಅಂತ ಒಂದ್ ಗಂಟೆ ಚಕಬಲಕಂಗ್ ಕೂತ್ಕೊಂಡ್ಬಿಟ್ರೆ ಒಂದ್ ಗಂಟೆ ಕರೆಕ್ಟಾಗಿ ಅವಳು ಊಟ ಮಾಡೋದೇ ಒಂದು ಒಂದುವರೆಗೆ. ಅಷ್ಟು ಶ್ರದ್ಧೆಯಿಂದ ಪೂಜೆ ಮಾಡೋದ್ರಿಂದ ಆ ಮಗಿನ ಮೇಲೆ ಆಯಮ್ಮ ದಯಾಗೊಳೆ ನಮಗೆ ಗೊತ್ತಿಲ್ಲ, ನಮಗೆ ಇರೋದು ಒಂದೇ ಮಗ ಅಲ್ಲ, ಏನಾಗ್ಬಿಡುತ್ತೋ ಏನೋ, ಯಾವುದೋ ದೃಷ್ಟಶಕ್ತಿ ಅಂತ ಎಲ್ಲೋದ್ರು ಅದು ಬರೀ ಅದೇ ಹುಟ್ತಿತ್ತಾ. ಆದ್ರಿಂದ ನಾವು ಭಾಳ ಬೇಸತ್ಬಿಟ್ಟು ದುಃಖ ಮಾಡಿ ಮಾಡಿ ಮೂರು ಮನೆಗೆ ಅವಳೊಬ್ಳೇ ಹೆಣ್ಮಗಳು, ಅವ್ರ ಅಣ್ಣ ತಮ್ಮದಿರ್ಗೂ ಹೆಣ್ಮಕ್ಳಿಲ್ಲ, ನಮ್ಮ ಮನೇಲೂ ಗಂಡ್ ಮ ಹೆಣ್ಮಕ್ಳಿಲ್ಲ. ಇಷ್ಟೊಂದು ಪ್ರೀತಿ ಮಾಡ್ತಿದ್ ಮಗಿಗೆ ಹಿಂಗಾಯ್ತಲ್ಲ, ಯಾವ ಕಣ್ ಬಿತ್ತು, ಯಾವ ದುಷ್ಟಶಕ್ತಿ ಬಂದು ಅಟ್ಕಾಯಿಸ್ಕೊಂಡೈತೋ.
ಕೊನೆಗೆ ನಿಮಗೆ ಇಲ್ಲಿ ಉತ್ತರ ಸಿಕ್ತಮ್ಮ ಅಮ್ಮನ ಕ್ಷೇತ್ರಕ್ಕೆ
ಹ್ಞೂನಪ್ಪ, ಇಲ್ಲಿ ಉತ್ತರ ಸಿಕ್ತು, ಇಲ್ಲಿ ನೆಮ್ಮದಿ ಸಿಕ್ತು, ಶಾಂತಿಯಿಂದ ಇದ್ದೀವಿ.
ಇಲ್ಲಿಗೆ ಪರಿಹಾರ ಸಿಕ್ತು ನಮಗೆ, ನೆಮ್ಮದಿಯಿಂದ ಇದ್ದೀವಿ.
ತುಂಬಾನೇ ತುಂಬಾನೇ ಊಟ ಮಾಡದಿದ್ರು ಊಟ ಮಾಡಿದ್ದೀವಿ ಇನ್ನೂ ಥರದಲ್ಲಿದ್ದೀವಿ ಈಗ. ಅಷ್ಟು ನೆಮ್ಮದಿ. ನಿನ್ನೆಯಿಂದ ಮತ್ತೆ ಬಂದಿದ್ದೀವಿ, ನಿನ್ನೆ ಬಂದರೆ ಇವತ್ತು ಬಂದಿದ್ದೀವಿ.
ತುಂಬ ವರ್ಷದಿಂದ ಎಲ್ಲೂ ಸಿಗದೆ ಇರೋ ಪ ಇದು ಇಲ್ಲಿ ಸಿಕ್ಕೈತೆ ನಮಗೆ ಪರಿಹಾರ, ಇಲ್ಲಿ ಸಿಕ್ಕೈತೆ.
ಇಲ್ಲಿ ಸಿಕ್ಕಿದೆ ಅಪ್ಪ. ತಾಯಿ ನಮ್ಮ ಅಮ್ಮ ಕಾಪಾಡಿದಾಳೆ, ಯಾವತ್ತೂ ಅವಳಿಗೆ ಋಣಿಯಾಗಿರ್ತೀವಿ.
ಇಲ್ಲಿಗೆ ಬಂದ ದಿವಸನೇ ಬಂದ ತಕ್ಷಣನೇ ಬೇರೆ ಕಡೆ ಒಂದು ಒಂದೇ ಜಾಗಕ್ಕೆ ಐದು ಸರಿ ಆರು ಸರಿ ಹೋಗಿದ್ದೀವಿ.
ಹ್ಞೂ,
ಅವ್ರು ಏನೇನೋ ಮಾಡ್ಸವ್ರೆ, ಆದ್ರೂ ಕೂಡ ಏನೂ ಒಂದು ರೂಪಾಯಿ ಅದರಿಂದ ರಿಸಲ್ಟ್ ಬಂದಿಲ್ಲ.
ಬಂದೇ ಇಲ್ಲ.
ಇಲ್ಲಿ ಬಂದು ಸುಮ್ಮನೆ ಒಂದು ಸಾರಿ ಇಲ್ಲಿ ಬಂದ ತಕ್ಷಣ ಅಮ್ಮ ಕಂಡಿಡ್ದು ಇದೇನು ಏನು ಎತ್ತ ಇದೇನಾಗಿದೆ ಅಂತ ಹೇಳಿ ನಾವೇನು ಹೇಳಿಲ್ಲ ಅಮ್ಮಂಗೆ. ಅವರೇ ಗುರ್ತಿಡ್ದು ನಿಮ್ಗೆ ಈ ಥರ ಕಣಪ್ಪ, ಬೇರೆ ಥರದ್ದೇನಿಲ್ಲ, ಇದು ದೇವರು, ನಿಮ್ಮ ಮನೆ ದೇವರೇನೆ ಅಂತ ನಮಗೆ ಗುರ್ತು ಮಾಡಿಸ್ಕೊಟ್ಟಿದ್ದು ಅಮ್ಮನೇ.
ಅಮ್ಮ ಇಲ್ಲಿ ಬಂದು ಕುಂತ್ಕೊಂಡು ಅಮ್ಮ ಅಲ್ಲಿ ಆ ಮಗುನ ನೋಡಿ ಅಮ್ಮನೇ
ಹ್ಞೂ ಹ್ಞೂ
ಮಗು ನೋಡಿದ
ಕರ್ಸಿದ್ದು.
ಮೊದಲು ಕರೆಸಿದ್ರು.
ತಕ್ಷಣ ಅವರು ಇದು ಯಾವುದು ಬೇರೆ ಥರ ಏನು ನಡೆದಿಲ್ಲ, ಏನೂ ಆಗಿಲ್ಲ, ಇದು ನಿಮ್ಮ ಮನೆ ದೇವರೇನೆ, ಇದು ಮಗು ಮೇಲೆ ಇಷ್ಟ ಆಗಿ ಅವಳು ಆ ಮಗುನ ಇದು ಮಾಡ್ತಾ ಇದ್ದಾಳೆ, ಅವಳನ್ನ ಆವರಿಸ್ಕೊಳಕ್ಕೆ ಮಾಡ್ತಾ ಇದ್ದಾಳೆ.
ನಾವು ಈ ಇದೆಲ್ಲ ಮಾಡಿವಲ್ಲ,
ಅಷ್ಟು ಬಿಟ್ಟರೆ ನೀವು ಬೇರೆ ಕಡೆ ಹೋಗಿ ಭೂತ ಪೇತ ಅದು ಇದು ಅಂತ ಹೇಳ್ಬಿಟ್ಟು ನೀವು ತಿರುಗಿಸಿ ತಿರುಗಿಸಿ ಅಮ್ಮನಿಗೆ ಕೋಪ ಬರೋ ಥರ ಮಾಡಿಸಿ ಅದಕ್ಕೆ ಸ್ವಲ್ಪ ಆ ಥರ ಮಾಡಾಗಿದೆ ಅಂತ ಹೇಳಿ ಹೇಳಿದ್ರೆ ಗೊತ್ತಾಗುತ್ತೆ ಅಷ್ಟೆ.
ಕೋಪ ಬಂದಿದೆ, ಬಾಯಿ ಕಟ್ಟಿದ್ದಾರೆ, ಮಾತಾಡಕ್ ಆಗ್ತಾ ಇಲ್ಲ ಅಂತ.
ನಿನ್ನೆ ಒಟ್ಟಿನಲ್ಲಿ ನಿಮ್ಮ ಮುಂದೆನೆ ಅಮ್ಮ ಬಂದು ಅಮ್ಮ ಎದುರುಗಡೆ ಕರ್ಸಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಹಾಂ,
ನಾವು ಕಣ್ಣೆದುರಿಗೆ ಪ್ರತ್ಯಕ್ಷವಾಗಿ ಅಮ್ಮನ್ನ ನಮಗೆ ಕಣ್ಣೆದುರಿಗೆ ನಾವು ನೋಡಿ ತ ಇದು ಮಾಡಿದ್ವಿ, ಪರಿಹಾರನೂ ಅಲ್ಲೇ ಸಿಕ್ಕೋಗೋಯ್ತು ನಮಗೆ.
ನೋಡಿದ್ದು ದೃಶ್ಯ. ಹ್ಞೂ.
ನಿಮ್ಮ ಹೆಸರು?
ಮಂಜುನಾಥ್.
ಎಲ್ಲಿಂದ ಬರ್ತಾ ಇರೋದು ಸರ್?
ನಾವು ತುಮಕೂರು ಸಿರೇಘಟ್ಟಿಂದ.
ತುಮಕೂರಿಂದ.
ಹ್ಞೂ.
ಈ ಕ್ಷೇತ್ರಕ್ಕೆ ಎಷ್ಟು ಬಾರಿ ಬಂದಿದ್ದೀರಾ ನೀವು?
ಆಲೆ ನಮ್ಮ ನಮಗೆ ಎಲ್ಲ ಕಡೆನೂ ಹೋದ್ರು ಎಲ್ಲ ಎಲ್ಲೂ ಏನೂ ಆಗಿರಲಿಲ್ಲ. ನಮ್ಮ ಫ್ರೆಂಡು ಸಜೆಷನ್ ಮಾಡಿದ್ರು, ಇಲ್ಲಿ ಹೋಗು, ಈ ತಾಯಿ ದಯೆಯಿಂದ ಒಳ್ಳೇದಾಗುತ್ತೆ, ಮುಂದೆ ಚೆನ್ನಾಗಿ ಇದಾಗುತ್ತೆ ನಿಮಗೆ, ಹಣಕಾಸಿನ ಸ್ಥಿತಿ ಆಗಲಿ, ಯಾವುದೇ ಒಂದು ಮದುವೆ ಆಗಲಿ, ಜಮೀನಿಂದಾಗಲಿ, ಇನ್ನೇನೇ ಸಮಸ್ಯೆ ಇದ್ರೂ ಬಗೆಹರಿಸ್ತೀನಿ ಅಂತ ಹೇಳಿದ್ರು ನಮ್ಮ ಫ್ರೆಂಡು. ಫಸ್ಟು ನಮಗೂ ಒಂದು ಇದು ಇರಲಿಲ್ಲ, ನಂಬಿಕೆ ಇರಲಿಲ್ಲ. ಬಂದಮೇಲೆ ಆ ತಾಯಿ ನೆನ್ಸ್ಕೊಂಡ್ಮೇಲೆ ಆಮೇಲೆ ಈಗ ಒಂದು ಹಂತ ಹಂತವಾಗಿ ನಮಗೂ ಏಳಿಗೆ ಆಗ್ತಾ ಇದೆ.
ಈ ಕ್ಷೇತ್ರಕ್ಕೆ ಬರೋಕ್ಕಿಂತ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ ಸರ್?
ಈಗ ಪರವಾಗಿಲ್ಲ, ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ನಾವು ಇನ್ನೊಬ್ರಿಗೆ ಹೇಳೋ ಅಂತ ಇದನ್ನು ಭಾಗ್ಯನೂ ಕೊಡ್ತಾ ದೇವರು. ಮುಂಚೆ ಇದೇನಂದ್ರೆ ಸಾಲಗಳು ಜಾಸ್ತಿ, ಸಾಲ ಮಾಡಿದ್ದು ತೀರ್ಸಕ್ಕೆ ಬಗೆಹರಿಸಿ ಆಗ್ತಿರ್ಲಿಲ್ಲ. ಎಷ್ಟೇ ಎಲ್ಲೇ ಹೋದ್ರೂ ಎಲ್ಲ ಇದು ಮಾಡೋರು. ಈ ಕ್ಷೇತ್ರಕ್ಕೆ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ.
Thank you sir.
ಹ್ಞೂ, ನಮಸ್ಕಾರ.
ಸರ್, ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಸರ್, ನಿಮ್ದು ಏನೇ ಕಷ್ಟ ಪರಿಹಾರ ಇರಲಿ, ಸಮಸ್ಯೆ ಇರಲಿ, ತಾಯಿ ಹತ್ರ ಬನ್ನಿ. ತಾಯಿ ಪ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಮಾಡಿಕೊಡ್ತಾಳೆ, ನಿಮ್ಮನ್ನು ಕಾಪಾಡ್ತಾಳೆ.
ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ. ಲಕ್ಷ್ಮೀ ದುರ್ಗಾ ಲಕ್ಷ್ಮೀ ಲಕ್ಷ್ಮೀ ಧನಲಕ್ಷ್ಮಿ ನೀ ಧನವಾಗಿ ಧಾನ್ಯವಾಗಿ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ.
ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.